ಮಾತುಗಳಿಗೆ ಬದಲಾಗಬೇಡ ನಿನ್ನ ಆತ್ಮದ ಧ್ವನಿಗೆ ಬದಲಾಗು ಲೋಕ ಒಂದು ದಿನ ನಿನ್ನನ್ನು ಹೊಗಳುತ್ತದೆ ಮತ್ತೊಂದು ದಿನ ನಿಂದಿಸುತ್ತದೆ ಆದರೆ ಆತ್ಮದ ಧ್ವನಿ ಎಂದಿಗೂ ನಿನ್ನನ್ನು ತಪ್ಪು ದಾರಿಯಲ್ಲಿ ನಡೆಸುವುದಿಲ್ಲ ನೀನು ಮಾಡಿದ ಒಳ್ಳೆಯ ಕೆಲಸವನ್ನು ಯಾರಾದರೂ ಕಾಣದೇ ಹೋಗಬಹುದು ಆದರೆ ಭಗವಂತನು ಅದನ್ನು ತಪ್ಪಿಸುವುದಿಲ್ಲ ಅವನ ತೀರ್ಪು ನಿಧಾನ ಆದರೆ ನ್ಯಾಯಸಮ್ಮತ ನಿನ್ನ ಮೇಲೆ ಕಲ್ಲು ಎಸೆದವರ ಮೇಲೆ ಕೋಪಗೊಳ್ಳಬೇಡ ಅವರನ್ನು ಕ್ಷಮಿಸು ಯಾಕೆಂದರೆ ಅವರು ಎಸೆದ ಕಲ್ಲಿನಿಂದ ನೀನು ನಿನ್ನ ಕನಸುಗಳ ಮನೆ ಕಟ್ಟಬಹುದು ನೀನು ಯಾವಾಗಲೂ ಜನರಿಗೆ ಇಷ್ಟವಾಗಲು ಪ್ರಯತ್ನಿಸಿದರೆ ನಿನ್ನ ನಿಜವಾದ ಸ್ವಭಾವವನ್ನು ಕಳೆದುಕೊಳ್ಳುತ್ತೀಯ ನಿನ್ನ ಆತ್ಮಕ್ಕೆ ಇಷ್ಟವಾಗುವಂತೆ ಬದುಕು ಅಲ್ಲಿ ನಿನಗೆ ನಿಜವಾದ ಶಾಂತಿ ಇದೆ ಯಾರೂ ನಿನ್ನನ್ನು ನಂಬುವುದಿಲ್ಲವೋ ಅವರಿಗೆ ನಿನ್ನ ಮೌಲ್ಯವನ್ನು ಸಾಬೀತುಪಡಿಸಲು ಸಮಯ ವ್ಯರ್ಥ ಮಾಡಬೇಡ ನಿನ್ನ ಕೆಲಸವೇ ನಿನ್ನ ಧ್ವನಿ ಆಗಲಿ ಅದು ಒಂದೇ ದಿನ ಎಲ್ಲರಿಗೂ ಕೇಳಿಸುತ್ತದೆ ನಿನ್ನ ಮಾರ್ಗದಲ್ಲಿ ಅಡ್ಡಿ ಬಂದಾಗ ಅದು ನಿನ್ನ ಗುರಿ ತಪ್ಪಿದೆ ಎನ್ನುವುದಲ್ಲ ಅದು ನಿನ್ನ ಶಕ್ತಿ ಪರೀಕ್ಷಿಸಲು ಬಂದಿರುವ ದೇವರ ಸಂದೇಶ ಹೆದರಬೇಡ ನಿಲ್ಲಬೇಡ ನಿನ್ನ ಹೆಜ್ಜೆಗಳ ಶಬ್ದವೇ ಕಾಲದ ಪುಸ್ತಕದಲ್ಲಿ ನಿನ್ನ ಕತೆ ಬರೆಯುತ್ತದೆ ಲೋಕ ನಿನ್ನ ಬಗ್ಗೆ ಏನು ಅನ್ನುತ್ತದೆ ಎಂಬುವುದು ಇಂದು ಬದಲಾಗಬಹುದು ನಾಳೆ ಮರೆಯಾಗಬಹುದು ಆದರೆ ನಿನ್ನ ನಂಬಿಕೆ ನಿನ್ನ ಜೊತೆ ಬದುಕಿ ನಿನ್ನ ಜೊತೆ ಸಮಾಧಿಯವರೆಗೂ ಇರುತ್ತದೆ ನಿಮ್ಮ ವರ್ತಮಾನವನ್ನು ನೋಡಿ ಎಂದಿಗೂ ಭರವಸೆ ಕಳೆದುಕೊಳ್ಳಬೇಡಿ ಏಕೆಂದರೆ ನಾಳೆ ನೀವು ಏನಾಗುತ್ತೀರಿ ಎಂದು ಊಹಿಸಲು ಸಹ ಸಾಧ್ಯವಿಲ್ಲ ಕೆಲವೊಮ್ಮೆ ನೀವು ಜನರಲ್ಲಿ ಒಳ್ಳೆಯದನ್ನು ನೋಡುವುದನ್ನು ನಿಲ್ಲಿಸಬೇಕು ಮತ್ತು ಅವರು ಏನು ತೋರಿಸುತ್ತಾರೆ ಎಂಬುವುದನ್ನು ನೋಡಲು ಪ್ರಾರಂಭಿಸಬೇಕು ಪರ್ವತವು ಭಯದಿಂದ ಚಲಿಸುವುದಿಲ್ಲ ಆದರೂ ಅದು ಪ್ರತಿ ವರ್ಷ ಕಲ್ಲುಗಳನ್ನು ಉದುರಿಸುತ್ತದೆ ಶಕ್ತಿ ಎಂದರೆ ಎತ್ತರವಾಗಿ ನಿಲ್ಲುವುದರಲ್ಲಿ ಅಲ್ಲ ಬದಲಾಗಿ ನೀವು ಪ್ರತಿ ಬಾರಿ ಬಿದ್ದಾಗಲೂ ಮೇಲೇರುವುದರಲ್ಲಿ ಇದೆ ಎಲ್ಲರೂ ನಿಮ್ಮ ವಿವರಣೆಗೆ ಅರ್ಹರಲ್ಲ ಕೆಲವೊಮ್ಮೆ ನೀವು ಮೌನವಾಗಿರುವುದು ಸರಿ ಅವರು ನಿಮ್ಮನ್ನು ತಪ್ಪು ಎಂದು ಭಾವಿಸಲಿ ಪ್ರಾರ್ಥನೆ ಮತ್ತು ತಾಳ್ಮೆ ಎಲ್ಲವನ್ನೂ ಬದಲಾಯಿಸಬಹುದು ನೀವು ಪ್ರಕ್ರಿಯೆಯನ್ನು ನಂಬಬೇಕು ಪ್ರಾರ್ಥನೆಗಳು ಯಾವಾಗಲೂ ಖಿನ್ನತೆ ಮತ್ತು ನಕಾರಾತ್ಮಕತೆಯನ್ನು ಗೆಲ್ಲುತ್ತವೆ ಗೆದ್ದಾಗ ಅಹಂಕಾರವನ್ನು ನಿಯಂತ್ರಿಸಿ ಸೋತಾಗ ಆಲೋಚನೆಗಳನ್ನು ನಿಯಂತ್ರಿಸಿ ಸಾಧ್ಯವಾದರೆ ಏನು ಬೇಕಾದರೂ ಮಾಡಬಹುದು ನಮ್ಮ ಜೀವನದಲ್ಲಿ ಎರಡು ವಿಷಯಗಳನ್ನು ತಪ್ಪಿಸಿದರೆ ನಾವು ಜೀವನವನ್ನು ಗೆಲ್ಲಬಹುದು ಇತರರೊಂದಿಗೆ ಹೋಲಿಸುವುದು ಮತ್ತು ಇತರರಿಂದ ನಿರೀಕ್ಷಿಸುವುದು ವಿಳಂಬಗಳು ಸಂಭವಿಸುತ್ತವೆ ಆದರೆ ನೀವು ಬಯಸಿದ್ದು ನಿಜವಾಗುತ್ತದೆ ದಿನಗಳು ಕಠಿಣವಾಗಿವೆ ಜೀವನವಲ್ಲ ತಾಳ್ಮೆಯಿಂದಿರಿ ಎಲ್ಲವೂ ಸರಿಯಾಗುತ್ತದೆ ನೀವು ಯಾರನ್ನಾದರೂ ಮೋಸ ಮಾಡುವಲ್ಲಿ ಯಶಸ್ವಿಯಾದರೆ ಆ ವ್ಯಕ್ತಿಯನ್ನು ಮೂರ್ಖ ಎಂದು ಭಾವಿಸಬೇಡಿ ಆ ವ್ಯಕ್ತಿ ನಿಮ್ಮ ಅರ್ಹತೆಗಿಂತ ಹೆಚ್ಚು ನಿಮ್ಮನ್ನು ನಂಬಿದ್ದಾನೆ ಎಂದು ಅಂದುಕೊಳ್ಳಿ ಯಾವಾಗಲೂ ಒಂಟಿಯಾಗಿ ಬದುಕಲು ಸಿದ್ಧರಾಗಿರಿ ಕೆಲವರು ಇದ್ದಕ್ಕಿದ್ದಂತೆ ಬದಲಾಗುತ್ತಾರೆ ಇಂದು ನೀವು ಅವರಿಗೆ ಮುಖ್ಯ ನಾಳೆ ನೀವು ಅವರಿಗೆ ಏನೂ ಅಲ್ಲ ಮತ್ತು ಅದು ನಿಜವಾದ ಜೀವನ ಸಮಾಜದ ಭಯದಿಂದ ನಿಮ್ಮ ನಿರ್ಧಾರವನ್ನು ಎಂದಿಗೂ ಬದಲಾಯಿಸಬೇಡಿ ಸಮಾಜವು ನಿಮಗೆ ಸಲಹೆ ನೀಡುತ್ತದೆ ಆಹಾರವಲ್ಲ ನಿಮ್ಮ ಜೀವನದಲ್ಲಿ ಯಾರೂ ಆಕಸ್ಮಿಕವಾಗಿ ಬರುವುದಿಲ್ಲ ದೇವರು ಎಲ್ಲದಕ್ಕೂ ಒಂದು ಯೋಜನೆಯನ್ನು ಹೊಂದಿದ್ದಾನೆ ಆತನ ಮೇಲೆ ನಂಬಿಕೆ ಇಡಿ ಯಾರೊಂದಿಗೂ ಭಾವನಾತ್ಮಕವಾಗಿ ಸಂಪರ್ಕ ಸಾಧಿಸಬೇಡಿ ಏಕೆಂದರೆ ಅವರು ನಿಮ್ಮೊಂದಿಗೆ ಮಾತನಾಡುವುದನ್ನು ನಿಲ್ಲಿಸಿದಾಗ ಅದರಿಂದ ಚೇತರಿಸಿಕೊಳ್ಳುವುದು ಕಷ್ಟ ಜನರು ಪ್ರತಿದಿನ ವಿಭಿನ್ನ ಭಾವನೆಗಳೊಂದಿಗೆ ಎಚ್ಚರಗೊಳ್ಳುತ್ತಾರೆ ಎಂಬುವುದನ್ನು ನೆನಪಿಡಿ ಪ್ರತಿದಿನವೂ ಮತ್ತೊಮ್ಮೆ ಒಂದು ಅವಕಾಶ ನಿನ್ನೆಯ ವೈಫಲ್ಯಗಳ ಮೇಲೆ ಕೇಂದ್ರೀಕರಿಸಬೇಡಿ ಸಕಾರಾತ್ಮಕ ಆಲೋಚನೆಗಳು ಮತ್ತು ನಿರೀಕ್ಷೆಗಳೊಂದಿಗೆ ಇಂದಿನಿಂದ ಪ್ರಾರಂಭಿಸಿ ದೇಹದಲ್ಲಿ ಸೌಂದರ್ಯವಿಲ್ಲ ವ್ಯಕ್ತಿಯ ಕಾರ್ಯಗಳು ಆಲೋಚನೆಗಳು ಅವನ ಮಾತು ಅವನ ನಡವಳಿಕೆ ಅವನ ಸಂಸ್ಕೃತಿ ಮತ್ತು ಅವನ ಪಾತ್ರ ಸುಂದರವಾಗಿರುತ್ತದೆ ಯಾವುದೇ ವ್ಯಕ್ತಿಯ ಮೇಲೆ ಅತಿಯಾದ ಬಾಂಧವ್ಯ ಹಾನಿಕಾರಕ ಏಕೆಂದರೆ ಬಾಂಧವ್ಯವು ನಿರೀಕ್ಷೆಗೆ ಕಾರಣವಾಗುತ್ತದೆ ಮತ್ತು ನಿರೀಕ್ಷೆಯು ದುಃಖಕ್ಕೆ ಕಾರಣವಾಗುತ್ತದೆ ಕಾಲಕ್ಕೆ ತಕ್ಕಂತೆ ಬದಲಾಗುವ ಭಾವನೆಗಳನ್ನು ಹೊಂದಿರುವ ಜನರನ್ನು ನಂಬಬೇಡಿ ಕಾಲ ಬದಲಾದಾಗಲೂ ಭಾವನೆಗಳು ಒಂದೇ ಆಗಿರುವ ಜನರನ್ನು ನಂಬಿ ನೀವು ನಿಜವಾಗಿಯೂ ಯಾರನ್ನಾದರೂ ಪ್ರೀತಿಸುತ್ತಿದ್ದರೆ ಕಾಯಲು ಕಲಿಯಿರಿ ಬಹುಶಃ ನೀವು ಇಂದು ಒಟ್ಟಿಗೆ ಇರಬೇಕೆಂದು ಉದ್ದೇಶಿಸಲಾಗಿಲ್ಲ ಆದರೆ ಭವಿಷ್ಯದಲ್ಲಿ ಒಟ್ಟಿಗೆ ಇರಬೇಕೆಂದು ಉದ್ದೇಶಿಸಿರಬಹುದು ನಿಮ್ಮ ಇಂದ್ರಿಯಗಳನ್ನು ನಿಯಂತ್ರಿಸಿ ಮತ್ತು ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಸ್ಪಷ್ಟ ಉದ್ದೇಶಗಳೊಂದಿಗೆ ನಿಮ್ಮ ಕೆಲಸಕ್ಕೆ ಸಮರ್ಪಣೆ ಮಾಡುವುದು ಯಶಸ್ಸು ಮತ್ತು ನೆರವೇರಿಕೆಗೆ ಕಾರಣವಾಗುತ್ತದೆ ಈ ಜಗತ್ತಿನಲ್ಲಿ ಯಾವುದೂ ಶಾಶ್ವತವಲ್ಲ ದುಃಖ ಅಥವಾ ಸುಖ ಶಾಶ್ವತವಲ್ಲ ಸಮತೋಲನದಿಂದಿರಿ ಆಗ ನೀವು ಸ್ವತಂತ್ರರಾಗುತ್ತೀರಿ ನಿರಂತರವಾಗಿ ಭಕ್ತಿಯಿಂದ ಪ್ರೀತಿಯಿಂದ ಶ್ರೀಕೃಷ್ಣನನ್ನು ಪೂಜಿಸುವವರಿಗೆ ಅವರು ತನ್ನ ಬಳಿಗೆ ಬರಲು ತಿಳುವಳಿಕೆಯನ್ನು ನೀಡುತ್ತಾರೆ ಪ್ರೀತಿಯ ಭಿಕ್ಷುಕನಾಗಬೇಡ ಪ್ರೀತಿಯ ದಾನಿಯಾಗಿರು ಸುಂದರ ಜನರು ಯಾವಾಗಲೂ ಒಳ್ಳೆಯವರಲ್ಲ ಆದರೆ ಒಳ್ಳೆಯ ಜನರು ಯಾವಾಗಲೂ ಸುಂದರವಾಗಿರುತ್ತಾರೆ ಇತರರು ಹೇಗೆ ಪ್ರತಿಕ್ರಿಯಿಸಿದರೂ ನಿಮ್ಮ ಮೌಲ್ಯಗಳಿಗೆ ನಿಜವಾಗಿರಿ ಸರಿಯಾದ ಶಕ್ತಿಯು ಯಾವಾಗಲೂ ನಿಮಗೆ ಹಿಂದಿರುಗುತ್ತದೆ ಕೋಪದಿಂದ ಭ್ರಮೆ ಬರುತ್ತದೆ ಭ್ರಮೆಯಿಂದ ನೆನಪಿನ ಗೊಂದಲ ಗೊಂದಲದಿಂದ ಬುದ್ಧಿಯ ನಾಶ ಮತ್ತು ಬುದ್ಧಿಯ ನಾಶದಿಂದ ಒಬ್ಬ ವ್ಯಕ್ತಿಯು ನಾಶವಾಗುತ್ತಾನೆ ನಿಮ್ಮ ಕರ್ತವ್ಯವನ್ನು ಫಲಿತಾಂಶಗಳಿಗೆ ಅಂಟಿಕೊಳ್ಳದೆ ಸಮರ್ಪಣಾ ಭಾವದಿಂದ ನಿರ್ವಹಿಸಿ ಇದು ನಿಜವಾದ ಆಧ್ಯಾತ್ಮಿಕತೆ ಬಲಿಷ್ಠ ಪುರುಷ ಎಂದರೆ ಹೋರಾಡುವವನಲ್ಲ ಬದಲಾಗಿ ತನ್ನ ಭಾವನೆಗಳನ್ನು ನಿಯಂತ್ರಿಸುವವನು ಶಕ್ತಿ ಇರುವುದು ಸ್ವಯಂ ಪಾಂಡಿತ್ಯದಲ್ಲಿ ಸಮಯವು ಒಂದು ಪ್ರಬಲ ಶಕ್ತಿ ಯಾರೂ ತಡೆಯಲು ಸಾಧ್ಯವಿಲ್ಲ ಅದು ಸೃಷ್ಟಿ ಮತ್ತು ವಿನಾಶವನ್ನು ನಿಯಂತ್ರಿಸುತ್ತದೆ ಯಾವುದು ಶಾಶ್ವತವಲ್ಲ ಎಂದು ನಮಗೆ ಕಲಿಸುತ್ತದೆ ನಿಮ್ಮ ನೋವನ್ನು ದೇವರೊಂದಿಗೆ ಹೊರತುಪಡಿಸಿ ಯಾರೊಂದಿಗೂ ಹಂಚಿಕೊಳ್ಳಬೇಡಿ ಏಕೆಂದರೆ ದೇವರು ನಿಮ್ಮ ದೌರ್ಬಲ್ಯವನ್ನು ಎಂದಿಗೂ ದುರುಪಯೋಗಪಡಿಸಿಕೊಳ್ಳುವುದಿಲ್ಲ ನೀವು ತಪ್ಪುಗಳಿಗಾಗಿ ನಿಜವಾದ ಸಂಬಂಧವನ್ನು ಎಂದಿಗೂ ಬಿಡಬೇಡಿ ಯಾರೂ ಪರಿಪೂರ್ಣರಲ್ಲ ಯಾರೂ ಸರಿಯಾಗಿಲ್ಲ ಮತ್ತು ಪ್ರೀತಿ ಪರಿಪೂರ್ಣತೆಗಿಂತ ದೊಡ್ಡದು ನೀವು ಬಯಸಿದ್ದಕ್ಕಾಗಿ ಹೋರಾಡದಿದ್ದರೆ ನೀವು ಕಳೆದುಕೊಂಡದಕ್ಕಾಗಿ ಅಲಬೇಡಿ ಜೀವನದಲ್ಲಿ ಸೋಲು ಎಂಬುವುದಿಲ್ಲ ಅದು ಕೇವಲ ಪಾಠ ಆ ಪಾಠವೇ ನಿನ್ನನ್ನು ನಿಜವಾದ ಗೆಲುವಿಗೆ ತರುತ್ತದೆ ಮಾನವನ ಸೌಂದರ್ಯ ಅವನ ರೂಪದಲ್ಲಿ ಅಲ್ಲ ಅವನ ಹೃದಯದ ಒಳ್ಳೆಯತನದಲ್ಲಿ ಇದೆ ಆ ಒಳ್ಳೆಯತನವೇ ಅವನನ್ನು ದಿವ್ಯನನ್ನಾಗಿ ಮಾಡುತ್ತದೆ ಇವೆಲ್ಲವುಗಳಲ್ಲಿ ನಿಮಗಿಷ್ಟವಾದ ಸೂಕ್ತಿಯನ್ನು ಕಾಮೆಂಟ್ ಮುಖಾಂತರ ತಿಳಿಸಿ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಧನ್ಯವಾದಗಳು